ದಾಲ ಪುಜಿ. ತಿನಾರ.
Hi guys, very good morning. ನೋಡಿ, ನಿನ್ನೆ ಜಸ್ಟಿದು ಬರ್ಡೇ ಆಗಿ ಫುಲ್ ನಿದ್ದೆಯಲ್ಲೆಲ್ಲ ಲೇಟ್ ಆಗಿದೆ. ನೈಟ್ ಮಲಗುವಾಗ ಕಣ್ಣೆಲ್ಲ ಸಣ್ಣ ಸಣ್ಣದಾಗಿದೆ. ಹಾಗೆ ಇವತ್ತು ಬೆಳಿಗ್ಗೆ ನಾನು ಪ್ರಿಪೇರ್ ಮಾಡ್ತಾ ಇದ್ದೇನೆ, ತೋರಿಸ್ತೇನೆ.
ಇವತ್ತು ನಾನು ಸೇಮಿಗೆ ಬಾತ್ ಮಾಡ್ತಾ ಇದ್ದೇನೆ. ಸೊ ಮೊದಲೊಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿ ಹಾಕಿದರೂ ಏನೂ ಅಡ್ಡಿ ಇಲ್ಲ. ಹಾಗೆ ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಸೊ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ಇಟ್ಕೋಬೇಕು, ಯಾಕೆಂದರೆ ಮುಂಚೆನೇ ಹಾಕಲಿಕ್ಕಿಲ್ಲ. ಇದನ್ನು ಲಾಸ್ಟ್ ನಮ್ಮದೆಲ್ಲ ಪ್ರಿಪೇರ್ ಮಾಡಿದ ನಂತರ ಅದರ ಮೇಲೆ ಹಾಕಿ ಮಿಕ್ಸ್ ಮಾಡಿದರೆ ಸಾಕು. ಈಗ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ, ಹಾಗೆ ಸ್ವಲ್ಪ ಸಾಸಿವೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗ್ತಾ ಬಂದಿದೆ ಈಗ. ಸೊ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಒಣ ಮೆಣಸಿನಕಾಯಿ, ಸೊ ಇದನ್ನು ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಫ್ರೈ ಮಾಡಬೇಕು. ಇದು ಮಾಡೋದು ಸಿಂಪಲ್, ತುಂಬ ಬೇಗನೆ ಆಗುತ್ತೆ. ನಿಮಗೆ ಬೆಳಿಗ್ಗೆ ಎದ್ದು ಇವತ್ತೇನು ತಿಂಡಿ ಮಾಡಬೇಕು ಅಂತ ಟೆನ್ಷನ್ ಮಾಡ್ತಿರ್ಬೇಕಾದ್ರೆ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ, ಯಾಕೆಂದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿ ಇರುತ್ತೆ ಕೂಡ. ಸೊ ಇದಕ್ಕೆ ನಾನು ಈಗ ನೀರುಳ್ಳಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ. ಯಾಕೆಂದರೆ ಉಪ್ಪು ಬೇಗ ಹಾಕೋದ್ರಿಂದ ನೀರುಳ್ಳಿ ಬೇಗ ಬೆಂದು ಹೋಗುತ್ತೆ, ಇಲ್ಲಾಂದರೆ ತುಂಬ ಟೈಮ್ ತಗೊಳುತ್ತೆ. ಈಗ ಅದಕ್ಕೆ ನಾನು ಟೊ ಒಂದು ಟೊಮೆಟೊ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಇದೆಲ್ಲನೂ ಕೂಡ ಈಗ ಫ್ರೈ ಆಗಬೇಕು. ಆಲ್ರೆಡಿ ನಾನು ಸೇಮಿಗೆಯನ್ನು ಮೊದಲೇ ಸ್ವಲ್ಪ ಐದು ನಿಮಿಷದಷ್ಟು ಕಾಲ ಬೇಯಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು, ನಮ್ಮದು ಸೇಮಿಗೆ ಬಾತ್ ರೆಡಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇನ್ನೊಂದು ವಿಷಯ, ಇದನ್ನು ಮಿಕ್ಸ್ ಮಾಡಿ ಹಾಗೇ ಸ್ಟವ್ ಮೇಲೆ ಇಡೋದಲ್ಲ, ಯಾಕೆಂದರೆ ಸೇಮಿಗೆ ಬೇಗ ಬೆಂದು ಹೋಗುತ್ತೆ. ಸೊ ನಾವು ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡಿದರೂ ಆಗುತ್ತೆ. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೇನೆ. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಲಾಸ್ಟಿಗೆ ಅದಕ್ಕೆ ತೆಂಗಿನ ತುರಿನ ಆ್ಯಡ್ ಮಾಡಬೇಕು. ಇನ್ನು ಕೊನೆಯದಾಗಿ ನಾವು ಮೊದಲೇ ಫ್ರೈ ಮಾಡಿ ಎತ್ತಿಟ್ಟುಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಆ್ಯಡ್ ಮಾಡಿ ಇದನ್ನು ಫುಲ್ ಮಿಕ್ಸ್ ಮಾಡಬೇಕು. ಇಲ್ಲಿಗೆ ಇವತ್ತು ನಮ್ಮ ಈ ಸೇಮಿಗೆ ಬಾತ್ ರೆಡಿ. ಸಿಂಪಲ್ ರೆಸಿಪಿ, ನಾವು ವೀಕ್ಲಿ ಒಂದು ಸಲ ಇದನ್ನು ಮಾಡ್ತೇವೆ ಮನೆಯಲ್ಲಿ. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಇರುತ್ತೆ.
ಅಂಚಿ ಒಂಚೂರು ದೂರ ಒಂಚ ಬಲ ಬಲ. ಆ ಸ್ಟಾಪ್ ಅವಲೆ, ಆ ಅವಲೆ ಪೊಸಿಷನ್ ಸ್ಟೈಲ್ ಅಂತಲೇ ಅಂಚಿ ಇಂಚಿ ಅತ್ತಿಯಾ ಇಂಚ ಸೊಂಟಕ್ಕೆ ಕೈ ಬರ್ತದೆ ಇಂಚ. ಹಾ ಅನಂಜಿ ಬೇತೆ ಫೋಸ್ ಬೇತೆ ಫೋಸ್ ಕಿಸ್ಕೊಡ್ಲೆ ಅಂಜಿ ಅಲ್ಪಡ್ಲೆ ಬಾಯ್ ಪಲ್ಲೆ.
ಇವಾಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದರೆ ನಮ್ಮ ಮಿಂಚುದೇ ಹವ. ಸೊ ಹಾಗಾಗಿ ಇವತ್ತು ನಾವು ಮಿಂಚ ಮಿಂಚು ಅವರನ್ನು ಭೇಟಿಯಾಗಬೇಕು ಅಂತ ಫಾರಮ್ ಮಾಲ್ಗೆ ಹೋಗ್ತಾ ಇದ್ದೇವೆ. ಸೊ ನಿಮಗೂ ಕೂಡ ತೋರಿಸ್ತೇವೆ ನಮ್ಮ ಮಿಂಚು ಯಾರು ಅನ್ನೋದನ್ನು ಕೂಡ. ಈಗ ಮನೆ ಬೇರೆ ಕಟ್ಟಿಸಿ ಎಲ್ಲ ಕೊಟ್ಟಿದ್ದಾರೆ. ಸೊ ನಿಮಗೆ ಕೂಡ ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗ್ಬೋದು, ಅದಕ್ಕಾಗಿ ನಾವು ಹೊರಟಿದ್ದೇವೆ ಫಾರಮ್ ಮಾಲಿಗೆ. ನಾನು ಇವರ ಹತ್ರ ಹಾಗೆ ಹೇಳಿ ಕ ಕರ್ಕೊಂಡು ಬಂದದ್ದು, ಇವತ್ತು ಮಿಂಚುವನ್ನು ನೋಡಲಿಕ್ಕೆ ನಾವು ಹೋಗ್ತಿದ್ದೇವೆ ಅಂತ. ಅವರಿಗೆ ಯಾರು ಅಂತಲೇ ಗೊತ್ತಿಲ್ಲ, ಯಾಕೆಂದರೆ ಅವರು ಇನ್ಸ್ಟಾಗ್ರಾಮ್ ನೋಡೋದಿಲ್ಲ. ಸೊ ಹಾಗಾಗಿ ತುಂಬಾ ಎಕ್ಸೈಟ್ ಆಗಿದ್ದಾರೆ, ಯಾರಾಗಿರ್ಬೋದು ಮಿಂಚು ಮಿಂಚು ಅಂತ. ಫೈನಲಿ ನಾವಿವತ್ತು ಮೀಟ್ ಆಗಲಿಕ್ಕೆ ಬಂದಿದ್ದೇವೆ ಮಿಂಚು. ಸೊ ಫಾರಮ್ ಮಾಲಲ್ಲಿ ಸಿಕ್ಕಾಪಟ್ಟೆ ಈಗ ಟ್ರೆಂಡಲ್ಲಿರುವಂಥ ನಮ್ಮ ಮಿಂಚು. ಸೊ ಅವರಿಗೆ ಮನೆ ಬೇರೆ ಕಟ್ಟಿಕೊಟ್ಟಿದ್ದಾರೆ, ನೀವೇ ನೋಡ್ಬೋದು. ಅದೇ ತುಂಬ ಪಾಪದ ಬೆಕ್ಕು ಅಂತ ಅನಿಸುತ್ತೆ. ನಾವು ಯಾರು ಬಂದು ಮುಟ್ಟಿದ್ರು ಕೂಡ ಅದು ಸಾ ಸೂ ಅಂತ ಹೇಳ್ತಾ ಇರಲಿಲ್ಲ, ಕೂತಲ್ಲಿಯೇ ಕೂತ್ ಕೂರ್ತಿತ್ತು. ಅಷ್ಟೇ ಅಲ್ಲದೆ ನಮ್ಮ ಮಕ್ಕಳು ಕೂಡ ಅದನ್ನು ಮುಟ್ಟಿದ್ರು, ಹಾಗೆ ಸೆಲ್ಫಿ ಕೂಡ ತಗೊಂಡ್ರು. ನಾನು ಅದರದ್ದು ಫುಲ್ ಮನೆ ವೀಡಿಯೋ ಕೂಡ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಕೂಡ ನೀವು ಕೂಡ ನೋಡ್ಬೋದು. ಇದು ಇನ್ಸ್ಟಾ ಪೇಜಲ್ಲಿ ಇದರದ್ದು ಇನೋಗ್ರೇಷನ್, ಇದು ಕೂಡ ಈ ಮನೆ ಇನೋಗ್ರೇಷನ್ ಮಾಡಿರುವಂಥ ವಿಡಿಯೋ ಕೂಡ ಅಪ್ಲೋಡ್ ಆಗಿತ್ತು ಲಾಸ್ಟ್ ಟೈಮ್. ಸೊ ಅದನ್ನು ನೋಡಿಬಿಟ್ಟು ನಾನು ಇವತ್ತು ಇವರನ್ನು ಮಿಂಚುವನ್ನು ನೋಡೋಕ್ಕೆ ಕರ್ಕೊಂಡು ಬಂದಿರೋದು. ಸೊ ಮಿಂಚುನೂ ಅಷ್ಟೇ ಒಳ್ಳೆ ಫೋರ್ಸ್ ಕೊಡ್ತಿದ್ಲು, ಹುಡುಗನ ಹುಡುಗಿ ಅಂತ ಗೊತ್ತಿಲ್ಲ. ಸೊ ನೀವೇ ನೋಡಿ.
ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ತುಂಬ ಪಾಪದ ಬೆಕ್ಕು, ಎರಡು ವರ್ಷದಿಂದ ಫಾರಮ್ ಮಾಲಲ್ಲೇ ಇತ್ತಂತೆ. ಸೊ ಹಾಗಾಗಿ ಫಾರಮ್ ಮಾಲ್ನವರೇ ಅದಕ್ಕೆ ಮನೆ ಬೇರೆ ಕಟ್ಟಿಸಿ ಕೊಟ್ಟಿದ್ದಾರೆ. ನೀವೇನಾದರೂ ಫಾರಮ್ ಮಾಲಿಗೆ ಹೋಗುದಾದರೆ ಈ ಮಿಂಚುವನ್ನು ಮೀಟ್ ಮಾಡೋದನ್ನಂತೂ ಮರಿಬೇಡಿ, ಯಾಕೆಂದರೆ ತುಂಬ ಪಾಪದ ಬೆಕ್ಕು, ಒಮ್ಮೆ ಆದರೂ ಮೀಟ್ ಆಗಿ. ಹಾಗೆ ಫಾರಮ್ ಮಾಲ್ ಒಳಗೆ ಎಂಟ್ರಾದ್ವಿ. ಸೊ ಸೀದಾ ಫನ್ ಸಿಟಿಗೆ ಬಂದಿದ್ದು, ನಮ್ಮ ಜಶು ಮತ್ತು ದಿವಿನ ಆಟ ಆಡಿಸುವ ಅಂತ. ಸೊ ಅವ್ರಿಗೂ ಖುಷಿ ಆಗುತ್ತೆ. ಯಾವತ್ತಾದರೂ ಒಮ್ಮೆ ಈ ಥರ ಹೊರಗಡೆ ಕರ್ಕೊಂಡು ಬಂದರೆ ತುಂಬ ಖುಷಿ ಪಡ್ತಾರೆ. ಅವರು ಕೂಡ ಕಿವಿಯೊಳಗೆ ಗಾಳಿ ಹೊಕ್ಕಂಗೆ ಆಡ್ತಿದ್ರು. ದಿವಿ ಹೋದ ವಾರದಿಂದ ಬೊಬ್ಬೆ ಹಾಕ್ತಿದ್ಲು, ಪೊಟಟೊ ಟ್ವಿಸ್ಟರ್ ತೆಗೆದುಕೊಡ್ಲಿಲ್ಲ ಅಂತ. ಸೊ ಇವತ್ತು ಹೇಗೂ ಫಾರಮ್ ಮಾಲಿಗೆ ಬಂದಿದ್ದೇವೆ, ಅವಳಿಗೊಂದು ಟ್ವಿಸ್ಟರ್ ತೆಗೆಸ್ಕೊಡುವ ಅಂತ ಅಲ್ಲಿ ವೇಟಿಂಗ್. ಆದರೆ ಯಾವಾಗಲೂ ಇಲ್ಲಿ ರಶ್ ಇರುತ್ತೆ, ತುಂಬ ಫ್ಲೇವರಲ್ಲಿದೆ, ಚೆನ್ನಾಗಿ ಮಾಡಿಕೊಡ್ತಾರೆ ಕೂಡ. ಸೊ ಹಾಗಾಗಿ ನಾವು ಮೂರು ಫ್ಲೇವರಲ್ಲಿ ಆರ್ಡರ್ ಮಾಡಿದ್ವಿ, ತಗೊಂಡ್ವಿ. ಈ ಮಾಲಿಗೆ ಬಂದರೆ ಸಾಫ್ಟಿ ತಿನ್ನೋದನ್ನಂತೂ ನಾವು ಮರೆಯೋದೇ ಇಲ್ಲ, ಯಾಕೆಂದರೆ ಸಾಫ್ಟಿ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಸೊ ನಾವು ಬಂದ್ವಿ ಸಾಫ್ಟಿ. ಸೊ ಸಾಫ್ಟಿ ತಿಂದ್ವಿ. ಹಾಗೆಯೇ ದಿವಿ ಪಾನಿಪುರಿ ಬೇಕು ಅಂತ ಕೇಳಿದ್ಲು. ಆದರೆ ಪಾನಿಪುರಿ ಅಂತೂ ಸಿಕ್ಕಾಪಟ್ಟೆ ಖಾರ ಇತ್ತು, ಅವಳಿಗೆ ತಿನ್ನೋಕ್ಕಾಗಿರಲಿಲ್ಲ. ಆದರೆ ಏನು ಮಾಡೋದು, ತರಿಸಿಕೊಟ್ಟ ತಪ್ಪಿಗೆ ತಿಂತಿದ್ಲು ಅಷ್ಟೇ. ಮನೆಗೆ ಹೋಗಬೇಕಾದ್ರೆ ಇಲ್ಲಿ ಯಾದವ್ ಚರ್ಮೂರಿ ಹತ್ರ ನಾವು ಎಗ್ ಕೂಡ ತಗೊಂಡ್ವಿ. So egg omelette. So ನಮ್ಮ ಫೇವ್ರೇಟ್, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕೂಡ. ಇವತ್ತು ನಾವು ಮಂಗಳೂರಿನ ಸೆಲೆಬ್ರಿಟಿಯನ್ನು ಮೀಟಾಗಿ ಕೂಡ ತುಂಬ ಖುಷಿಯಾಯಿತು. ಅಷ್ಟೇ ಅಲ್ಲದೆ ನಾವು ಫಾರಮ್ ಮಾಲ್ಗೆ ಬಂದಕ್ಕೂ ಸಾರ್ಥಕ ಆಯಿತು. ಅಷ್ಟೇ ಅಲ್ಲದೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.